Hi guys, welcome back to our channel. Hi, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನೋಡಿ, ನನ್ನ ಮಗ ಕೂತ್ಕೊಂಡಂಗೆ ಆಗಿದ್ದಾನೆ. ಹಾಗೆ ಬೇಕಾದಕ್ಕೆ ಹೋಗ್ತಾನೆ. 9 ಮಂತ್ಸಲ್ಲಿದೆ ಅಲ್ವಾ, ಇನ್ನೇನು 9 ಮಂತ್ಸ್ ಕಂಪ್ಲೀಟ್ ಆಗುತ್ತೆ 19ಗೆ. ದೇಕಕ್ಕೆ ಹೋಗ್ತಾನೆ, ಬೀಳ್ತಾನೆ ಅಂತ ಹೇಳ್ಬಿಟ್ಟು ಪಿಲ್ಲೋಸ್ನ ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ನಾನು ಆ ಸ್ಯಾರಿ ತೋರಿಸಿದ್ನಲ್ಲ, ಆ್ಯಕ್ಚುಲಿ ನಾನು ಆ ಸ್ಯಾರಿನ ವೇರ್ ಮಾಡಬೇಕು ಅಂದ್ಕೊಂಡಿದ್ದೆ. ಶಾರ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವಾ, ನಮ್ಮ ದೊಡ್ಡಮ್ಮವ್ರ ಮನೆಗೆ ಪೂಜೆಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅದು ಕುತ್ಕೊಳ್ಳಿಲ್ಲ. ಅದು ಆ್ಯಕ್ಚುಲಿ ಕಾಟನ್ ವಿತ್ ಸಿಲ್ಕ್ ಅಲ್ವಾ, ಪಾಪುನ ಎತ್ಕೊಂಡು ವೇರು ಅಂದರೆ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ನೋಡಿ ವೈಟ್ ಬ್ಲೌಸು ಹಾಗೆ ಬ್ಲೂ ಕಲರ್ ಸ್ಯಾರಿ ಹಾಕಿದ್ದೀನಿ. ನಮ್ಮ ಯಜಮಾನ್ರು ನೋಡಿ ಫಸ್ಟ್ ಟೈಮ್ ಪಂಚೆಯಲ್ಲಿ ತೋರಿಸ್ತಾ ಇರೋದು ನಿಮಗೆ. ಸೇಮ್ ಹಳ್ಳಿ ಹುಡುಗರು ಸ್ಟೈಲಲ್ಲಿ ಇದ್ದಾರೆ. ಅವ್ರು ಹೋಗ್ಬೇಕಾದ್ರೆ ಹೇಳ್ಕೊಂಡು ಹೋಗಿದ್ದೆ ಅದೇ ರೀತಿ, ನಾನು ಹಳ್ಳಿ ಹುಡುಗ ಅಂತಲೇ ಹೇಳ್ಕೊಂಡು ಹೋದ. ಸೊ ಮನೆ ಹತ್ರ ಬಂದ್ವಿ. ಏನು ಪೂಜೆ ಅಂತ ಅಂತ ಹೇಳ್ತೀನಿ ನೋಡಿ, ನೀವೇ ನೋಡ್ತೀರಿ ಗೊತ್ತಾಗುತ್ತೆ. ಇವ್ರ ಮನೆಯಲ್ಲೇ ಪೂಜೆ ಇದ್ದಿದ್ದು, ಅಂದರೆ ಇವಳು ನಮ್ಮ ಮನೆ ಹೆಣ್ಮಗಳು, ಹಾಗೆ ಹೇಮನೂ ಬಂದಿದ್ಲು ಅಲ್ಲೇ. ನೋಡಿ, ಎಲ್ಲ ಫ್ಯಾಮಿಲಿ ಎಲ್ಲ ಒಂದು ಹತ್ರ ಕೂತಿದ್ದೀವಿ. ಎಲ್ಲ ಊಟ ಮಾಡಿಬಿಟ್ಟು ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ಹೋದ್ವಿ. ಸೊ ಊಟ ಮಾಡ್ತಿರಲ್ವ, ಊಟಕ್ಕೆ ಪಾಯಸ, ಹಪ್ಪಳ, ಅನ್ನ, ಸಾರು, ಪಲ್ಯ, ಅನ್ನ, ಮೊಸರು ಎಲ್ಲ ಮಾಡಿದರು. ಊಟ ಮಾಡ್ಕೊಂಡು ನೋಡಿ ಎಲ್ಲ ಊಟ ಮಾಡ್ತಿದ್ದಾರೆ ಬಂದಿರೋ ನೆಂಟರು ಎಲ್ಲರೂ. ಸೊ ನಾವು ಎಲ್ಲ ಊಟ ಮಾಡಲಿಲ್ಲ, ಫಸ್ಟು ದೇವ್ರ ಹತ್ರ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಏನು ಪೂಜೆ ಅಂತ ಇವಾಗ ನೋಡಿಬಿಡಿ ಗೊತ್ತಾಗುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರು. ಆ್ಯಕ್ಚುಲಿ ವರ್ಷ ವರ್ಷ ಮಾಡಿಸ್ಬೇಕಂತ ಏನೋ ಅಂದ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ನಾನು ಆ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಆಮೇಲೆ ನಾನು ಪೂಜೆ ಮಾಡಿಬಿಟ್ಟು, ಹೆಣ್ಮಕ್ಳಿಗೆ ಇದಿರುತ್ತಲ್ವ ಸಂಪ್ರದಾಯ ಅನ್ನೋದು, ಫಸ್ಟು ಹಣೆಗೆ ಕುಂಕುಮ ಇಟ್ಕೋಬೇಕು. ಆಮೇಲೆ ಹಣೆಗೆ ಕುಂಕುಮ ಇಟ್ಕೊಳೋದಕ್ಕಿಂತ ಮುಂಚೆ ತಾಳಿಗೆ, ಅಂದರೆ ಗಂಡನ ಆಯುಷು ಆರೋಗ್ಯ ಹೆಚ್ಚಾಗಲಿ, ಯಶಸ್ಸು ಕೊಡಲಿ ಅಂತ ಹೇಳ್ಬಿಟ್ಟು ತಾಳಿಗೆ ಫಸ್ಟು ಅರಿಶಿನ ಕುಂಕುಮನ ಇಟ್ಕೋತಾರೆ. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಕಾಯೆಲ್ಲ ಹೊಡಾಕ್ಕೊಂಡು ನನ್ನ ಪಾಪುಗೆ ಪ್ರಸಾದ ಕೊಡೋಕೆ ಹೋದ್ರೆ ನೋಡಿ, ಅವನು ಬಕಾಸುರನ ಥರ ಹೇಳ್ಕೊತಿದ್ದಾನೆ ತಿನ್ನೋದಕ್ಕೆ. ಹಾಗೆ ನನ್ನ ಸಿಸ್ಟರ್ ಮಾಡ್ತಾನೆ ಇದ್ಲು. ನಾನು ಹೇಳಿದ್ನಲ್ಲ, ಊಟಕ್ಕೆ ಪಾಯಸ ಪಲ್ಯ ಎಲ್ಲ ಮಾಡಿದರು. ನೋಡಿ, ನಮ್ಮ ಅಣ್ಣವರು ನನಗೆ ಕಾಮೆಂಟ್ ಮಾಡ್ತಿದ್ದಾರೆ, ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ನೋಡ್ತೀರಾ ಬನ್ನಿ ಊಟ ಮಾಡಿ ಅಂತ ಕರೀತಾರೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಊಟಕ್ಕೆ ಕರೀತಾರೆ, ತಪ್ಪದೆ ಇನ್ನೊಂದು ಫಂಕ್ಷನಿಗೆ ಬನ್ನಿ, ಮುಂಚೆನೇ ಹೇಳ್ತೀನಿ ಎಲ್ಲರಿಗೂ. ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲಿ ಸ್ವಲ್ಪ ವೀಡಿಯೋಸ್ ತಕ್ಕೊಂಡು ಹಾಗೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು, ಪೂಜೆ ಎಲ್ಲ ಆಗಿತ್ತು. ಮಾರ್ನಿಂಗ್ 8ಗೆ ಸ್ಟಾರ್ಟ್ ಮಾಡಿದ್ರು, ನಾವು ಹೋಗೋಷ್ಟೊತ್ತಿಗೆ 11:30 ಆಗಿತ್ತು. ಸೊ ಪೂಜೆ ಎಲ್ಲ ಕ್ಲಿಯರ್ ಆಗಿತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಹೊರಟಿದ್ದೆ ತಮ್ಮಡಳ್ಳಿಯಲ್ಲಿ ಆಂಜನೇಯನ ಗುಡಿ ಇದೆ ಅಲ್ವಾ, ಅಲ್ಲಿ ಸಂಡೇ ದೇವ್ರನ್ನ ಗುಡಿಯಲ್ಲಿ ಇಡ್ತಾರೆ ಅಂತ ಹೇಳಿದ್ರು. ಗುಡಿ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಿದೆ. ಆ ಪಕ್ಕದಲ್ಲೇ ಇರುವಂತಹ ಛತ್ರ, ಅದು ಚಿಕ್ಕದು, ಅಂದರೆ ಹಾಲ್, ಊಟದ ಹಾಲು, ಹಾಗೆ ನಾಮಕರಣ, ತಲೆ ಕೂದಲೆಲ್ಲ ಮಾಡ್ಕೋಬೋದು. ಹಾಲಲ್ಲಿ ಇಷ್ಟು ದಿನ ಇಟ್ಟಿದ್ರು. ಸೊ ನೋಡಿ, ನಾನು, ನಮ್ಮ ಮಾವ, ನಮ್ಮ ಅಕ್ಕ, ಹಾಗೆ ನಮ್ಮ ಮಾಮ ಅವರು ಎಲ್ಲ ಹೋದ್ವಿ. ದೇವ್ರು ನೋಡಿದ್ದು ಆಂಜನೇಯನ ಗುಡಿ. ಆ ಕಡೆ ಎಷ್ಟು ಚೆನ್ನಾಗಿ ರಾಗಿ ಇದರಲ್ಲಿ ಕಟ್ಟಿದ್ದಾರೆ ನೋಡಿ. ಅದು ಇನ್ನೊಂದೆರಡು ದಿನ ಆದರೆ ತುಂಬ ಮೊಳಕೆ ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ತುಂಬಾ. ನಾವು ಹೋಗಿದ್ದ ದಿನವೇ ಯಾರೋ ಅಂದರೆ ತಲೆ ಕೂದಲು ತೆಗ್ಸಿದ್ರು. ಸೊ ಅವರೆಲ್ಲ ಪ್ರಸಾದ ಕೊಡ್ತಿದ್ರು. ಸೊ ಅಲ್ಲಿ ಸ್ವಲ್ಪ ಪ್ರಸಾದ ತೊಗೊಂಡು, ಪ್ರಸಾದ ಇಸ್ಕೊಂಡು, ಪ್ರಸಾದ ತಿಂದ್ಕೊಂಡು ಹಾಗೆ ಮನೆ ಕಡೆಗೆ, ಅಂದರೆ ಊರಿನ ಕಡೆಗೆ ಪ್ರಯಾಣ ಮಾಡ್ತಿದ್ವಿ. ಫಸ್ಟ್ ನಮ್ಮ ಅಕ್ಕೋರೆಲ್ಲ ಹೋಗ್ತಿದ್ರು, ನಾವು ಹಾಗೆ ಹಿಂದೆ ಹೋಗ್ತಿದ್ವಿ. ಹಿಂದೆ ಹೋಗ್ತಿದ್ರೆ ನನಗಲ್ಲೊಂದು ಅದೇ ಖುಷಿ ವಿಷಯನ ಅಂದ್ಕೋಬೋದು. ಏನಕ್ಕಪ್ಪ ಅಂತಂದರೆ ನಮ್ಮ ಅಮರಾಪುರದ ಕೆರೆಯಲ್ಲಿ ಮೀನು ಅನ್ನೋದು ಜಾಸ್ತಿ ಆಗಿದ್ದಾವೆ. ಅದು ಒಮ್ಮೆ 3 ತಿಂಗಳು 2 ತಿಂಗಳಿಗೊಮ್ಮೆ ಆ ಮೀನನ್ನು ಹಿಡಿಯೋದಕ್ಕೆ ಬರ್ತಾರೆ ಫಿಶರ್ಸ್ಮನು ಎಲ್ಲ ಹಿಡೀತಿದ್ರು. ಸೊ ನೋಡಿ, ನಾವಿನ್ನೂ ಬಂದ್ವಿ, ಆಗಲೇ ನಮ್ಮ ಅಜ್ಜಿ, ನಮ್ಮ ಪಕ್ಕದ ಮನೆ ಆಂಟಿ, ಇನ್ನು ಅಜ್ಜಿ ತಾತ ಅವರೆಲ್ಲ ಚೌಕಾಬಾರ ಆಡ್ತಿದ್ರು. ನಮ್ಮ ಅಕ್ಕ ನಿಲ್ಲುತ್ತಾ ಚೌಕಾಬಾರನ ಬರ ಬಿಡ್ಸಾಕ್ಬಿಟ್ರೆ ಊರಿಗೆ ಬಂದುಬಿಟ್ಟು ಅವರು ಚೌಕಾಬಾರ ಆಡ್ತಿದ್ರು. ನನ್ನ ಪಾಪನ ಮಲಗಿಸಿದ್ದೆ. ಸೊ ಅದಕ್ಕೋಸ್ಕರ ನಾನು, ಸೋನಿ ಹಾಗೆ ನಮ್ಮ ಯಜಮಾನ್ರು ತೋಟ ನೋಡ್ಕೊಬರೋಣ, ಜಾಸ್ತಿ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ತೋಟದ ಹತ್ರ ಹೋದ್ವಿ. ನೋಡಿ, ಫುಲ್ ತೋಟದಲ್ಲೆಲ್ಲ ಕಾಂಗ್ರೆಸ್ ಗಿಡ ಅಂತೂ ತುಂಬಾ ಬೆಳೆದಿದೆ. ನಮ್ಮದಿರೋದು 2000 ಗಿಡ ಅಡಿಕೆ ಗಿಡ ಇಟ್ಟಿದ್ದೀವಿ. 4 ವರ್ಷ ಆಗಿದೆ ಕರೆಕ್ಟಾಗಿ, ಅಂದರೆ ಜೂನ್ 19th June 10thಗೂ ಏನೋ ಅಡಿಕೆ ಗಿಡನ ಇಟ್ಟಿದ್ದು. ಅಂದರೆ ಇವಾಗ ಜೂನ್ ಅಲ್ವಾ, 4 ವರ್ಷ ಕಂಪ್ಲೀಟ್ ಆಗಿದೆ. ಇನ್ನು ಯಾವುದು ಹುಸಿ ಒಡೆದಿಲ್ಲ, ಅಂದರೆ ಒಂಬಾಳೆ ಒಡೆದಿಲ್ಲ. ಇನ್ನೊಂದು 2-3 ವರ್ಷ ಆಗುತ್ತಂತೆ ಒಡೆಯೋದಕ್ಕೆ. ಸೊ ಅಡಿಕೆ ತೋಟ ಎಲ್ಲ ಅಡ್ಡಾಡಿಕೊಂಡು ಸ್ವಲ್ಪ ಅಂದರೆ ಜಾಸ್ತಿ ದಿನ ಆಗಿತ್ತಲ್ವ, ಬಾಳೆಗೊನೆ ಅದೆಲ್ಲ ಇದ್ವು, ಇದೆಲ್ಲ ನೋಡಿಕೊಂಡು ಸಂಜೆ ಆಗಿತ್ತು. ಸಂಜೆ ನಮ್ಮ ಮಾವರ ಫ್ರೆಂಡ್ ಮದುವೆ ಇತ್ತು. ಹಾಗೆ ನಮ್ಮ ಸಿಸ್ಟರ್ ಆಗಬೇಕು ಶ್ವೇತಾ ಅಕ್ಕ ಅಂತ, ಮದುವೆ ಗಂಡು ಮದುವೆ ಹೆಣ್ಣು ಇಬ್ಬರು ಗೊತ್ತಿತ್ತು. ನಾನು, ನನ್ನ ಮಗ, ಹಾಗೆ ನಮ್ಮ ಯಜಮಾನ್ರು, ನಮ್ಮ ಅತ್ತೆ ಅವರೆಲ್ಲ ಹೊರಟಿದ್ವಿ. ನೋಡಿ, ನನ್ನ ಮಗನಿಗೆ ಇವತ್ತು ಕೋಟು, ಬೂಟು, ಶೂಟು ಎಲ್ಲ ಹಾಕ್ಬಿಟ್ಟಿದ್ದೀನಿ, ವಿತ್ ಶೂಸು ಹಾಕ್ಬಿಟ್ಟಿದ್ದೀನಿ. ಹೇರ್ ಸ್ಟೈಲ್ ಬಂದುಬಿಟ್ಟು ಕುಟ್ಟಿ ಸ್ಟೈಲು. ಈಗ ಹೊಸ ಹೊಸದಾಗಿ ಬರೀ ಆ ಥರ ಸೈಡಿಗೆ ಜುಟ್ಟು ಕಟ್ತಾಯಿದ್ದೀನಿ. ನಮ್ಮ ಔಟ್ಫಿಟ್ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಚೆನ್ನಾಗಿದೆ ಅಂದ್ಕೋತೀನಿ. ನೋಡಿ, ನಮ್ಮ ಮಾವರ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟು ಆಗಲೇ ಹಾಲ್ಜರ ಹಾಕ್ಬಿಟ್ಟಿದ್ರು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಗ್ಯಾಂಗ್ ಒಂದು ಸೇರ್ತಂದರೆ ಆಗೋಯ್ತಲ್ವ, ಮದುವೆ ಮಾಡೋ ಭರ್ಜರಿಗಿನ್ನ ಫ್ರೆಂಡ್ಸ್ ಎಲ್ಲ ಜಾಯ್ನ್ ಆಗಿಬಿಟ್ಟು ಮಾತಾಡ್ತಾ ಇರ್ತಾರೆ. ನೋಡಿ, ಇದು ಬಂದ್ಬಿಟ್ಟು ಅಮರಾಪುರದಲ್ಲಿ TTD ಛತ್ರದಲ್ಲಿ ಈ ಮದುವೆ ನಡೀತಿರೋದು. ಇದು ಬಂದ್ಬಿಟ್ಟು ಮರದಸ್ನಳ್ಳಿ ಹೆಣ್ಣು, ಇನ್ನೊಂದು ಅಣ್ಣವ್ರವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಸೊ ಹೋಗಿದ್ವಿ. ಹೋಗ್ಬಿಟ್ಟು ಫಸ್ಟ್ ನಾನು ಹೋಗಿದ್ದೆ ಊಟಕ್ಕೆ. ಯಾಕನಪ್ಪ ಅಂದರೆ ಮಧ್ಯಾಹ್ನ 12:30 ಹಂಗೆ ನಮ್ಮ ಸಿಸ್ಟರ್ ಅವ್ರ ಮನೆಯಲ್ಲಿ, ಅಂದರೆ ನಮ್ಮ ಮನೆ ಹೆಣ್ಮಗಳವ್ರ ಮನೆಯಲ್ಲಿ ಪೂಜೆ ಹತ್ರ ಊಟ ಮಾಡಿರೋದು ನಾನು. ಸೊ ಊಟ ಮಾಡಿಬಿಟ್ಟು ನಮ್ಮ ಅಣ್ಣ, ಅಂದರೆ ನನ್ನ ಚಿಕ್ಕು ಆಗಬೇಕು ಅವರು, ಗೊತ್ತಿರುತ್ತೆ ಅನಿಸುತ್ತೆ ಎಲ್ಲ ಯೂಟ್ಯೂಬಲ್ಲಿ ರವಿಚಂದ್ರನ್ ತುಂಬ ಫ್ಯಾನ್ ಅವರು. ಅವ್ರ ಹತ್ರ ಸ್ವಲ್ಪ ವೀಡಿಯೋ ತೊಗೊಂಡು ಹಾಗೆ ಫ್ರೆಂಡ್ಸ್ ಜೊತೆ ಎಲ್ಲ, ನಮ್ಮ ಮಾವವ್ರ ಫ್ರೆಂಡ್ಸ್ ಜೊತೆ ಎಲ್ಲ, ಇವರೆಲ್ಲ ಅವ್ರ ಕ್ಲಾಸ್ಮೇಟ್ಸು, ಅವ್ರ ಜೊತೆ ಎಲ್ಲ ವೀಡಿಯೋ ತಕ್ಕೊಂಡು ಸ್ವಲ್ಪ ಡ್ಯಾನ್ಸ್ ಕಾರ್ಯಕ್ರಮ ಅನ್ನೋದು ನಡೀತಿತ್ತು. ತುಂಬಾ ಬ್ಯೂಟಿಫುಲ್ಲಾಗಿ ಡ್ಯಾನ್ಸ್ ಮಾಡಿದ್ರು ನನ್ನ ಸಿಸ್ಟರ್ಸ್ ಎಲ್ಲ. ಅವರೆಲ್ಲ ನನಗೂ ಗೊತ್ತಿರೋರೆ. ನಾನು ಫುಲ್ ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಲ್ರೆಡಿ ಮಾಡಿದ್ದೀನಿ ವೀಡಿಯೋನ. ನೋಡಿ, ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಕಾಮೆಂಟ್ ಮಾಡಿ ಅದರಲ್ಲಿ ಯಾರು ಚೆನ್ನಾಗಿ ಮಾಡಿದರು ಅಂತ. ಫ್ಯಾಮಿಲಿ ವೀಡಿಯೋ ಅಲ್ಲ, ಗ್ರೂಪ್ ಡ್ಯಾನ್ಸ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಚಿಕ್ಕಪ್ಪ ಅವರು ಮಾಡಿದ್ದಾರೆ ಡ್ಯಾನ್ಸು, ತುಂಬಾ ಇಷ್ಟ ಆಗುತ್ತೆ, ಒಂದು ಸಲ ನೋಡಿ.
ಎಲ್ಲ ಮದುವೆಯಲ್ಲೂ ಇದ್ದೇ ಇರುತ್ತಲ್ಲ, ಇತ್ತೀಚೆಗಂತೂ ಬೇಡ. ಆಗ ಮದುವೆ ಅಂದರೆ ರಿಸೆಪ್ಷನ್ ಫೋಟೋ ತೆಗೆಸ್ಕೊಳ್ಳಿ ಹೋಗ್ರಿ ಅಂತಾಯಿದ್ರು. ಈಗ ಹಂಗಿಲ್ಲ, ಜನ್ರೇಷನ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ, ಎಲ್ಲ ಮಕ್ಕಳು ಚೇಂಜ್ ಆಗಿಬಿಟ್ಟಿದ್ದಾರೆ. ಡ್ಯಾನ್ಸ್ ಮಾಡೋದು, ಹಾಗೆ ಹಾಡು ಹೇಳೋದು ಎಲ್ಲನೂ ಕಾರ್ಯಕ್ರಮ ಇರುತ್ತೆ. ಈಗ ಫ್ರೆಂಡ್ಸ್ ಎಲ್ಲ ಕೇಕ್ ಕಟ್ ಮಾಡಿಸೋದು, ಹಾಗೆ ಫ್ರೆಂಡ್ಸ್ ಗಿಫ್ಟ್ ಕೊಡಿಸೋದು, ಆ ಥರ ಎಲ್ಲ ಇರುತ್ತೆ. ನೋಡಿ, ನನ್ನ ಸಿಸ್ಟರ್ಸ್ ಅವ್ರದ್ದೆಲ್ಲ ಹತ್ತತ್ರ ಏನಿಲ್ಲ ಅಂತಂದರೂ ಒಂದು 5-6 ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ದಾರೆ. ತುಂಬ ಭರ್ಜರಿಯಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಹಾಕಿದ್ದೀನಿ, ತಪ್ಪದೆ ನೋಡಿ. ಇದು ಗಂಡಿನ ಕಡೆಯವರು ಇಬ್ಬರು ಹುಡುಗಿರು, ಯಾರು ಅಂತ ನನಗೆ ಗೊತ್ತಿಲ್ಲ, ಅವರು ಚೆನ್ನಾಗಿ ಮಾಡಿದರು ಡ್ಯಾನ್ಸು. ಇದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಏನಕ್ಕಪ್ಪ ಅಂತಾರೆ ನಾನು ವೀಡಿಯೋ ದೂರದಿಂದ ತಕ್ಕೊಂಡೆ, ಸೊ ಕ್ಲಾರಿಟಿ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅಪ್ಲೋಡ್ ಮಾಡಲಿಲ್ಲ. ಸೊ ಡ್ಯಾನ್ಸ್ ಎಲ್ಲ ಆಯಿತು. ನೆಕ್ಸ್ಟು ಟೈಮ್ ಆಗುತ್ತೆ, ಲೇಟ್ ಆಗಿತ್ತು, 12:30 ಆಗಿತ್ತಲ್ವ, ಅದಕ್ಕೋಸ್ಕರ ಹುಡುಗನ ಹತ್ರ ಹಾಗೆ ಹುಡುಗ ಹುಡುಗಿ ಹತ್ರ ಫೋಟೋ ತಕ್ಕೊಂಡು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿಬಿಟ್ಟು ಅವ್ರನ್ನ ನಮ್ಮನೆಗೂ ಮದುವೆ ಆಗಿ ಹೊಸ್ದಾಗಿ ಮನೆಗೆ ಇನ್ವೈಟ್ ಮಾಡಿಬಿಟ್ಟು ನೆಕ್ಸ್ಟು ನಾವು ಹೊರಟಿದ್ದೆ ಮನೆ ಕಡೆಗೆ. ಮನೆ ಕಡೆಗೆ ಬರೋಷ್ಟೊತ್ತಿಗೆ ಟೈಮ್ ನೋಡಿಬಿಡಿ ನೀವೇ ಎಷ್ಟಾಗಿದೆ ಅಂತ ಹೇಳಿಬಿಟ್ಟು. ಟೈಮ್ ಬಂದ್ಬಿಟ್ಟು ಹತ್ತತ್ರ 1 ಗಂಟೆ ಆಗಿದೆ. 1 ಗಂಟೆ ಆದ್ರೂ ನಾನು ಹಾಕಿರೋ ಮೇಕಪ್ಪು ಇನ್ನೂ ಏನೂ ಚೇಂಜಸ್ ಆಗಿಲ್ಲ, ಹೆಂಗೆ ಇದೆಯೋ ಹಾಗೆ ಇದೆ. ನಾನು ಮೇಕಪ್ ಆಗುವಂತಹ ವೀಡಿಯೋನ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.